ಇದ್ದರೆ ಇರ್ಬೋದು, ಇಲ್ಲಾಂತಂದರೆ ಇನ್ನೂ ಮುಂದೆ ಬೇಕಾದ ಸಮಯ ಇದೆ.
ಜೈ ಸರ್, ಅದೇ ಅದೇ ಒಂದು ದಶಕ ಆಗೋಯ್ತು ಸಿದ್ಲಿಂಗು ಬಂದು.
ಹಾಂ
ಆವಾಗಿಂದಾನು ತುಂಬಾ ಜನ ಕೇಳ್ತಿದ್ರು sidlingu 2 ಬರುತ್ತಾ ಅಂತ.
ಹಾಂ ಹಾಂ
ಯಾಕೆ ಸರ್ ಇಷ್ಟು ಅಂತರ?
ಅದು ಮೊದಲು ಮೀನಿಂಗ್ಫುಲ್ ಸಿನಿಮಾ ಮಾಡಬೇಕು ಅಂತ ಓಡಾಡ್ತಿದ್ದೆ, ಆಮೇಲೆ ಡಬಲ್ ಮೀನಿಂಗ್ ಕಡೆ ಬಂದ್ಬಿಟ್ಟೆ. ಈಗ ಮತ್ತೆ ಅದಕ್ಕೆ ಮೀನಿಂಗ್ ಇಲ್ಲ, ತಮಾಷೆ ಮಾಡಿದೆ. ಅಂದರೆ ಸಿದ್ಲಿಂಗು ಮೊದಲಿಂದನೂ ನನಗೆ ಕಾಡ್ತಾ ಇದ್ದ. ಅದು ಸಿದ್ಲಿಂಗು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಸಿದ್ಲಿಂಗು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ನನ್ನೊಳಗಿದ್ದು ಒಂದಷ್ಟು ತುಮುಲುಗಳನ್ನು ಅದರಿಂದ ಬಿಡುಗಡೆ ಆಗಬೇಕಾಯ್ತು. ಹಾಗಾಗಿ ಅದನ್ನು ಸಿದ್ಲಿಂಗು ಅಂತ ಎಲ್ಲ ಮಾಡಿದ್ದು. ಅದಕ್ಕೆ ಜೀವ ತುಂಬಿದವರು ಯೋಗಿ ಸರು. ಮೊದಲಿಂದನೂ ಇತ್ತು. ಇನ್ನೂ ಒಂದಷ್ಟು ನನ್ನಲ್ಲಿ ಇನ್ನೂ ಉಳ್ಕೊಂಡಿತ್ತಲ್ಲ, ಅದನ್ನು ಭಾಗವಾಗಿ ಎರಡನೇ ಭಾಗವಾಗಿ ಮಾಡಬೇಕು ಅಂತ. ಬಟ್ ಅದೇ ಗೊತ್ತಲ್ಲ, ಮಾಮೂಲಿ ಇದು ಒಂದಷ್ಟು ಬದುಕಿಗೋಸ್ಕರ ಒಂದಷ್ಟು ಸಿನಿಮಾ ಮಾಡಬೇಕಾಗತ್ತೆ, ಆಮೇಲೆ ನಾವು ನಮ್ಮ ಅಭಿರುಚಿಗೋಸ್ಕರ ಒಂದು ಸಿನಿಮಾ ಮಾಡಬೇಕಾಗತ್ತೆ. ಈ ಥರದ್ದು ಪ್ರಯಾಣ ಆಗ್ತಾಯಿತ್ತು. ಈಗ ಮತ್ತೆ ಆಗಿದೆ. ಒಂದು ಒಳ್ಳೆ ಸಿನಿಮಾ ಕೊಡ್ತೀವಿ. ಮತ್ತು 6 ತಿಂಗಳು ಮಗುವಿಂದ ಹಿಡಿದು 60 ವರ್ಷದ ತನಕನೂ ಎಲ್ಲರೂ ಕೂತು ಒಟ್ಟಿಗೆ ನೋಡೋವಂಥ ಕೌಟುಂಬಿಕ ಸಿನಿಮಾ. ಬೇರೆ ಪ್ರಯಾಣನೇ ಮಾಡ್ತಾಯಿದ್ದೀನಿ. ಇದ್ರ ಬಗ್ಗೆ ಹೆಚ್ಚಿಗೆ ನಾನು ಏನು ಹೇಳಲ್ಲ. ಭರವಸೆ ಇರಲಿ, ವಿಶ್ವಾಸವೂ ಇರಲಿ.
Vijay Prasad ಅವರ ಮೇನ್ ಸ್ಟ್ರೆಂತೆ ಬಂದು ಬರವಣಿಗೆ ಸರ್.
ಹಾಂ
ಅಂದ್ರೆ ಆ ಬರವಣಿಗೆ ಬೇರೆ ತರ ಕನ್ವರ್ಟ್ ಆಗಿತ್ತು ನೀವು ಹೇಳ್ದಂಗೆ. ಅದ್ರ ಪ್ರತಿಫಲ ಕೂಡ ರಿಸಲ್ಟ್ಸ್ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ ಸಿನಿಮಾಗಳು.
ಓಕೆ.
ಸೊ ಹಂಗಾಗಿ ಇದರಲ್ಲಿ ಬರವಣಿಗೆಗೆ ಎಷ್ಟು ಪ್ರಾಧಾನ್ಯತೆ ಕೊಟ್ಟಿದ್ದೀರಾ? ಸೊ ಯಾವ ತರ ಇರುತ್ತೆ ಡೈಲಾಗ್ಸ್ ಅಂತ?
ಸೊ ಬರವಣಿಗೆ ಪ್ರಬುದ್ಧವಾಗಿರುತ್ತೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಪರಿಶುದ್ಧವಾಗಿದೆ. ಇಲ್ಲಿ ಎಲ್ಲರನ್ನೂ ಕಾಡುತ್ತೆ, ಎಲ್ರಿಗೂ ಆಪ್ತವಾಗುತ್ತೆ. ಇಷ್ಟು ಮಾತ್ರ ಹೇಳಬಲ್ಲೆ. ಖಂಡಿತವಾಗ್ಲೂ ಹಿಂದಿನ ಬೇರೆ ಥರದ್ದು ಏನಿತ್ತು ಸಂಭಾಷಣೆಗಳಾಗಲಿ ಬರವಣಿಗೆ ಆಗಲಿ ಆ ರೀತಿ ಇಲ್ಲ. ನನಗೂ ಅದು ಆ್ಯಕ್ಚುಲಿ ಇದು ಆ ಥರದ್ದು ಹೋಗೋದಕ್ಕೆ ಪ್ರಯಾಣ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಇವತ್ತು ಸತ್ಯ ಹೇಳ್ತೀನಿ ನಿಮ್ಮೆಲ್ಲರ ಮುಂದೆ. ಅದು ನನಗೆ sidlingu ಸಿನ್ಮಾ ಮಾಡಿದಾಗ ಒಂದಷ್ಟು ಸುಮಾರು ಜನ ನೋಡಿದ್ದು ಟಿವಿನಲ್ಲಿ. ಯಾರು ಕೇಳಿದ್ರು ಸಿದ್ಲಿಂಗು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅನ್ನೋರು. ಎಲ್ಲಿ ನೋಡಿದ್ರಿ ಅಂದರೆ ಚಾನಲಲ್ಲಿ ನೋಡಿದ್ವಿ, ಚಾನಲ್ ನೋಡಿದ್ವಿ ಅಂತ. ಆ ಸಿದ್ಲಿಂಗು ಸಿನಿಮಾ ಆದಾಗ ಒಂದಷ್ಟು ನಾನು ಥಿಯೇಟ್ರ್ ಮುಂದೆ ನಾನು ಒಬ್ಬೊಬ್ಬನೇ ನಿಂತು ಕಾದಿದ್ದು ಆ ನೋವು ನಂಗೆ ತುಂಬ ಚೆನ್ನಾಗುತ್ತೆ. ಅದರಲ್ಲಿ ಒಂದು ಸಿದ್ಲಿಂಗುನಲ್ಲಿ ಒಂದೆರಡು ಡೈಲಾಗು ಚೇಷ್ಟೆ ಡೈಲಾಗ್ ಇತ್ತು, ಅಂದರೆ ಆರೋಗ್ಯಕರವಾಗಿ ಇತ್ತು. ಅದಕ್ಕೆ ಎಂಜಾಯ್ ಮಾಡೋರು. ಸೊ ಏನು ಬೇಕೋ ಅವ್ರಿಗೆ ಅದನ್ನು ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ನೀರು ದೋಸೆನ ಮಾಡಿದ್ದು. ಸೊ ನೀರು ದೋಸೆಯಲ್ಲೂ ಕೂಡ ಬೇರೆ ಥರ ಸಂಭಾಷಣೆಗಳು ಇಟ್ಕೊಂಡು ಅದೇ ಥರ ಸಂಭಾಷಣೆ ಇದ್ದು ಕತೆ ಇಲ್ಲದೆ ಹೋಗಿದ್ದಿದ್ರೆ ಖಂಡಿತವಾಗ್ಲೂ ಅದು ಅಟ್ರು ಫ್ಲಾಪ್ ಆಗಿರೋದು. ಅದರೊಳಗಡೆ ಒಂದು ಗಾಢವಾದ ಕತೆ ಇದೆ, ಮತ್ತು ಪ್ರಬುದ್ಧವಾದ ಪಾತ್ರಗಳಿದೆ, ಮತ್ತು ಆ ಚೇಷ್ಟೆ ಮಾತುಗಳಿದೆ. ಹಾಗಾಗಿ ಅದನ್ನು ನಾನು ಆ ರೀತಿ ಪ್ರಯಾಣ ಮಾಡಿದ್ನೇ ಹೊರತು ನನಗೂ ಇದಿಷ್ಟು ಇದು ಇರಲಿಲ್ಲ. ಬಟ್ ಒಂದಂತೂ ಏನೋ ನೀವು ಹೇಳ್ತೇನೆ, ನನ್ನಿಂದ ತಪ್ಪಾಗಿದೆ, ತಿದ್ಕೊಳ್ತೀನಿ, ಕ್ಷಮೆ ಇರಲಿ.
ಅರಸು ಅಂತಾರೆ ಅವ್ರದ್ದು ನಿಮ್ದು ಅನೂಪ್ ಸೀಳಿನ್ ಕಾಂಬಿನೇಷನ್ ತುಂಬಾ ಒಳ್ಳೊಳ್ಳೆ ಸಾಂಗ್ಸ್ ಬಂದಿದೆ.
ಹಾಂ
ಸೊ ಮ್ಯೂಸಿಕ್ ಎಷ್ಟು ಪ್ರಾಧಾನ್ಯತೆ ಕೊಡ್ತಿದ್ದೀರಾ? ಸೊ ಆಲ್ಬಮ್ ಅಲ್ಲಿ ಎಷ್ಟು ಸಾಂಗ್ಸ್ ಇರುತ್ತೆ? ಏನು?
ಸರ್, ನಮ್ಮ ಸಿನಿಮಾಗಳಲ್ಲಿ ಅನೂಪನ ಸಂಗೀತ ಏನಿದೆ ಅದು ಜೀವಾಳ ಅದು. ಸೊ ನನ್ನ ಅವನ ಮತ್ತು ವೇವ್ ಲೆಂತು ಏನಿದೆ ಮತ್ತು ಅಭಿರುಚಿಗಳೇನಿದೆ ಅದು ತುಂಬ ಹತ್ರವಾಗಿದೆ. ಅದು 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 ಪದಗಳಲ್ಲಿ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಈ ಸಿನಿಮಾದಲ್ಲೂ ಕೂಡ ಆತನಿಗೆ ಆತನ ಸಂಗೀತಕ್ಕೆ ಒಂದು ಭವ್ಯವಾದ ಸ್ಥಾನ ಇದೆ. ಇನ್ನೊಂದು ಅರಸು ಅಂತಾರೆ ಇವರು ಸಾಹಿತ್ಯ ಇದು ಹೇಳಬೇಕು ಅಂತಂದರೆ, ಇವ್ರು ಸುಮ್ಮನೆ ಎಲ್ಲ ಎಲ್ಲ ಹೇಳಿದ ತಕ್ಷಣ ಎಲ್ಲ ಬರ್ಕೊಡಲ್ಲ. ಎಲ್ಲ ಇವ್ರು ಚೆನ್ನಾಗಿ ಮಸಾಲೆ ಗಿಸಾಲೆ ಎಲ್ಲ ಹಾಕಿ ರುಬ್ಬಿ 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 ಚೆನ್ನಾಗಿ ನಮ್ಮನ್ನು ರುಬ್ಬಿ, ನಾವು ಅವ್ರು ರುಬ್ತಿರ್ತೀವಿ ಅಂದ್ಕೊಳ್ತೀವಿ, ಆ್ಯಕ್ಚುಲಿ ಅವ್ರು ನಮ್ಮನ್ನು ರುಬ್ತಾ ಇರ್ತಾರೆ, ಆಮೇಲೆ ಕೊಡ್ತಾರೆ. ಸೊ ಅವರ ಬರವಣಿಗೆ, ಅನೂಪನ ಸಂಗೀತ, ನನ್ನ ನಿರ್ದೇಶನ ಒಂದು ಬೇರೆ ರೀತಿಯೇ ತರೆದುಕೊಳ್ಳೋದು.
ಮಿಡ್ಲಲ್ಲಿ ಒಂದೆರಡು ಸಿನಿಮಾಗೆ ಬಿಟ್ಟೋಗ್ಬಿಟ್ಟಿದ್ರು.
ಯಾವುದು ಸರ್?
ಮಿಡ್ಲಲ್ಲಿ ಒಂದೆರಡು ಸಿನಿಮಾಗಳಿಗೆ ಅರಸು ಅಂತಾರೆ ನಿಮ್ಮ ಕಾಂಟ್ಯಾಕ್ಟ್ ಬಿಟ್ಟೋಗಿತ್ತು.
ಹಾಂ ಹೌದು, ಹೌದಾ, ಆಗಿರಲಿಲ್ಲ. ಅದು ಕೂಡ ನನ್ನಿಂದಲೇ, ಅದು ನನ್ನ ತಪ್ಪೇನೆ ಅದು. ಸೊ ಬೇರೆ ಥರ ಪ್ರಯಾಣ ಮಾಡಿದ್ದೆ
ಯಾವಾಗಿಂದ ಶೂಟಿಂಗು, ಎಷ್ಟು ಶೆಡ್ಯೂಲ್ ಮಾಡ್ತೀರಾ, ಎಲ್ಲೆಲ್ಲಿ ಮಾಡ್ತೀರಾ ಸರ್?
ಸರ್. ಈಗ ನಾಳಿದ್ದು ಸೋಮವಾರದಿಂದ 25ನೇ ತಾರೀಕಿಂದ ಶುರು ಮಾಡಬೇಕು ಅಂತ ಇದ್ದೀವಿ. 25 ಅಥವಾ 27. ಅದು ಬೆಂಗಳೂರಲ್ಲಿ ಒಂದು ಶೆಡ್ಯೂಲ್ ಆಗುತ್ತೆ, ಆಮೇಲೆ ಮೈಸೂರಲ್ಲಿ ಒಂದಷ್ಟು ಆಗುತ್ತೆ. ಮೈಸೂರಲ್ಲಿ ದೃಶ್ಯಗಳಲ್ಲಿ ಭೌಗೋಳಿಕ ಪ್ರದೇಶ ಮೈಸೂರೇ ಅಂತ ಗೊತ್ತಾಗಬೇಕು ಅನ್ನೋ ಒಂದಷ್ಟು ದೃಶ್ಯಗಳನ್ನು ಮಾತ್ರ ಅಲ್ಲಿ ಶೂಟ್ ಮಾಡ್ತಾಯಿದ್ದೀವಿ. ಇನ್ನೊಂದು ಒಂದಷ್ಟು ಬೆಂಗಳೂರು ಮತ್ತು ಒಂದು ಹೊರಾಂಗಣ ಇದೆ, ಸಕಲೇಶ್ಪುರ ಆ ಕಡೆ ಇದು ಒಂದಷ್ಟಿದೆ. ಸೊ ಇದೆಲ್ಲ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ.
ಸರ್, ಈ ಸಿನಿಮಾದಲ್ಲಿ ನಾವು ಚೇಷ್ಟೆ ಇಲ್ಲದೆ ಸಿದ್ಲಿಂಗುನ ನೋಡ್ಬೇಕಾ ಸರ್?
ಏನು ಸರ್? ಏನು ಬೇಡ?
ಚೇಷ್ಟೆ ಇಲ್ಲದೆ ಸಿದ್ಲಿಂಗುನ ನೋಡ್ಬೇಕಂತ.
ಶ್ರೇಷ್ಠ
ಅಲ್ಲ, ಚೇಷ್ಟೆ ಇರುತ್ತೆ, ಬಟ್ ಆರೋಗ್ಯಕರವಾಗಿರುತ್ತೆ. ನಮ್ಮೊಳಗೆ ನಿಮ್ಮೊಳಗೆ ಇರುವಂಥ
ನೀವು ಮೊದಲು ಮಾತಾಡಿದಾಗಲೂ ಅದು ಆರೋಗ್ಯಕರ ಅಂತ ಹೇಳಿದ್ರಲ್ಲ ಸರ್.
ಯಾವುದು ಮೇಡಮ್?
ನೀವು ಮೊದಲಿನ ಈ ಸೋಕಾಲ್ಡ್ ಚೇಷ್ಟೆ ಅಂತ ಹೇಳುವಾಗ ಮೊದಲು ಕೂಡ ಆರೋಗ್ಯಕರ ಅಂತ ಹೇಳಿದ್ರು.
ಹಾಂ, ಮೊದಲು ಕೂಡ ಆರೋಗ್ಯಕರ ಅಂತ ಹೇಳಿದ್ದೆ, ಬಟ್ ಅದು ಆರೋಗ್ಯಕರ ಅಲ್ಲ ಅನ್ನೋದು ಈಗ ಎಲ್ಲ ಗೊತ್ತಾಗ್ತಾ ಹೋಯಿತು. ಸೊ ಅದನ್ನು ಮತ್ತೆ ಇನ್ನೊಂದಷ್ಟು ಆರೋಗ್ಯಕರ ಮಾಡ್ಕೊಂಡು ಹೋಗೋಣ ಅಂತೇಳಿ ಕಡಿಮೆ ಮಾಡಿ ಇನ್ನೊಂದು ಥರ ಆರೋಗ್ಯಕರವಾಗಿ ಕೊಡ್ತಾ ಇದ್ದೀವಿ ಸರ್.
ಇಲ್ಲ.
ಮೇಡಮ್? ಇಲ್ಲ, ಖಂಡಿತವಲ್ಲ. ರಮ್ಯಾ ಮೇಡಮ್ನ ಭೇಟಿ ಮಾಡಿದ್ವಿ. ಸೊ ಎಲ್ಲವೂ ಮಾತುಕತೆನೂ ಆಯಿತು, ಇದೆಲ್ಲ ಆಯಿತು. ಬಟ್ ಕಥೆನಲ್ಲಿ ಅವ್ರು ಆಲ್ರೆಡಿ ಈಗ ಸತ್ತೋಗಿರೋದ್ರಿಂದ ಸೊ ಪಾತ್ರನ ಇದು ಮಾಡೋದಕ್ಕಾಗಲ್ಲ. ಬಟ್ ಅವ್ರು ಇರಬೇಕು ಅಂತ ಹೇಳಿ ನಮ್ಮ ಮಾಡಿದ್ರೆ ಕತೆಗೆ, ಮೂಲ ಕತೆಗೆ ಧಕ್ಕೆ ಬರ್ತಾಯಿತ್ತು, ಬೇಕು ಅಂತ ತುರುಕ್ತಂಗೆ ಆಗ್ತಾಯಿತ್ತು. ಹಾಗಾಗಿ ಅದು ಆಗಲಿಲ್ಲ.
ಕಂಟಿನ್ಯೂಟಿ ಇರುತ್ತೆ, ಫಸ್ಟ್ ಕಂಟಿನ್ಯೂಟಿ ಫಸ್ಟು.
ಹಾಂ ಹಾಂ, ಅದ್ರದ್ದು ಹಳೆ ಸಿನಿಮಾದ್ದೇ ಒಂಚೂರು ಕತೆ ಹೇಳ್ಕೊಂಡು ಆಮೇಲೆ ಇದು ಮಾಡ್ತೀವಿ.
ಯೋಗಿ ಅವರಿಗೆ ಶೇಡ್ಸ್.
ಹಾಂ, ಇದರಲ್ಲಿ ಬೇರೆ ಥರನೇ ಪ್ರಯಾಣ ಇದೆ. ಅದನ್ನು ನಾನು ಹೇಳೋದಕ್ಕಿಂತ ನೋಡಿ ಅನುಭವಿಸೋದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು, ಸೋನು ಮೇಡಮ್ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, ನಾಯಕಿ ಪಾತ್ರದಲ್ಲಿ ಅನ್ನೋಕ್ಕಿಂತ ಹೆಚ್ಚಾಗಿ ನನಗೆ ನಾಯಕಿ ಅನ್ನೋದಕ್ಕಿಂತ ಒಬ್ಬ ಪ್ರಬುದ್ಧ ನಟಿ ಬೇಕಾಗಿತ್ತು. ನಟಿ ಯಾವ ಪಾತ್ರ ಬೇಕಾದರೂ ಮಾಡ್ತಾರೆ ಅಂಥ ಒಂದು ಚೈತನ್ಯ ಸಾಮರ್ಥ್ಯ ಸೋನು ಮೇಡಮ್ಗಿದೆ. ಸೊ ಈ ಸಿದ್ಲಿಂಗು ಪಾತ್ರದಲ್ಲಿ ರಮ್ಯಾ ಮೇಡಮ್ ಪಾತ್ರದ ಏನಾದಮೇಲೆ ಈ ಅಧ್ಯಾಯಕ್ಕೆ ಏನು ಆ ಒಂದು ಪಾತ್ರ ಬರುತ್ತೆ, ಅದನ್ನು ನಾನು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ತುಂಬ ಚೆನ್ನಾಗಿ ನಿಭಾಯಿಸ್ತಾರೆ ಅನ್ನೋ ನಂಬಿಕೆ ಮೇಡಮ್ ಮೇಲಿದೆ.
ನಿಮ್ಮ ಆಸ್ಥಾನ ಕಲಾವಿದ ಸುಮನ್ ರಂಗನಾಥ್ ಅವರು ಇರ್ತಾರೆ.
ಖಂಡಿತವಾಗ್ಲೂ ಇರ್ತಾರೆ. ಅವರು ಇವತ್ತು ಪ್ರೆಸ್ ಮೀಟು ಬರಬೇಕಾಗಿತ್ತು, ಬಂದಿಲ್ಲ, ಅನಾರೋಗ್ಯ.
ಇಲ್ಲ, ಲಕ್ಷ್ಮೀದ್ ಕ್ವಶನ್ ಅವಾಗಿಂದ ಅದೇ ಇರೋದು.
ಹಾಂ,
ಸುಮನ್ ರಂಗನಾಥ್ ಇದ್ದಾರಾ? ಸುಮನ್ ರಂಗನಾಥ್ ಇದ್ದಾರಾ? ಇದಾರೆ ಇದಾರೆ. ಈಗ ಓಕೆ, ಖುಷಿನಾ?
ಅಂಡಾಳಮ್ಮ ಅಷ್ಟು ಇಂಪ್ರೆಸ್ ಮಾಡಿದ್ದಾರೆ.
ಯೋಗಿ ಸರ್, ನಿಮ್ಮ ಪಾತ್ರದಲ್ಲಿ ಒಂದ್ ರೀತಿ ಇನೋಸೆನ್ಸ್ ಇತ್ತು ಸಿದ್ಲಿಂಗು ಮಾಡಿದಾಗ. ಜ್ಞಾನೋದಯ ಆಯ್ತು, ಇಲ್ಲ ನಾನು ಈ ತರ ಸಿನಿಮಾಗಳನ್ನ ಮಾಡಬಾರ್ದು ಅಂತ ಎಲ್ಲಿ ಯಾವಾಗ?
ಈಗ ಏನಂತಂದರೆ, ತೋತಾಪುರಿನಲ್ಲಿ ಏನು ವಿಷಯಗಳಿತ್ತು ಅದು ತುಂಬ ದೊಡ್ಡ ವಿಚಾರ, ಅದು ತುಂಬ ಶ್ರೇಷ್ಠವಾದದ್ದು, ಅದೇ ಇದು ಅಂತ ನಾನು ಹೇಳಲ್ಲ. ಬಟ್ ಆದರೆ ಒಂದಷ್ಟು ವಿಷಯಗಳಿತ್ತು ಜನಕ್ಕೆ ತಲುಪಬೇಕಂಥದ್ದು ಮತ್ತು ನಮ್ಮಿಂದ ದಾಟಿಸೋವಂಥ ವಿಷಯಗಳಿತ್ತು. ಅದು ಆಗಲಿಲ್ಲ. ಅದು ತುಂಬ ನೋವಾಯಿತು ಕೂಡ. ಅದು ಯಾಕೆ ಆಗಲಿಲ್ಲ ಅಂತ ಕೂತು ನಾನು ಯೋಚನೆ ಮಾಡಿದೆ. ಅದೇ ಇದು ಒಂದಷ್ಟು ಬೇರೆ ಅಲಂಕಾರಗಳು ಏನಿತ್ತು, ಹಾಗಾಗಿ ಈ ಅಲಂಕಾರಗಳೇ ಜಾಸ್ತಿಯಾಗಿ ಮೂರ್ತಿ ಎಲ್ಲೋ ಕಾಣಲೇ ಇಲ್ಲ ಅಂತ ಅನ್ನಿಸ್ತು. ಸೊ ಆ ಒಂದಷ್ಟು ವಿಚಾರಗಳು ಇವು ಏನು ಪೆಟ್ರೋಮ್ಯಾಕ್ಸಲ್ಲೇ ಆಗಲಿ ಒಂದಷ್ಟು ವಿಚಾರ ಇದೆ, ಒಂದು ತಾಯಿದು ಒಂದು ವಿಚಾರ ಇದೆ. ತೋತಾಪುರಿಗೆ ಬಂದರೆ ಇವತ್ತಿನ ವರ್ತಮಾನ ಸ್ಥಿತಿನಲ್ಲಿ ಜಾತಿಗಳದ್ದು ಇನ್ನೊಂದು ಏನು ಸಂಘರ್ಷಗಳೆಲ್ಲ ಇದೆಯೋ ಅದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ವಿಷಯ ಇತ್ತು. ಅದು ಯಾವುದು ದಾಟಲಿಲ್ಲ ನಮ್ಮ ಕಡೆಯಿಂದನೂ, ಆಮೇಲೆ ಅಲ್ಲಿ ತಲುಪಲೂ ಇಲ್ಲ. ಅದರದ್ದು ವಿಫಲತೆ ನಮ್ಮದೇನೆ, ಯಾರು ಸ್ವೀಕಾರ ಮಾಡಲಿ ಅಂತ ನಾನು ಹೇಳ್ತಾ ಇಲ್ಲ, ನಾವು ದಾಟ್ಸೋಕ್ಕಾಗಲಿಲ್ಲ ಅಂತ. ಸೊ ಹಾಗಾಗಿ ಬೇರೆ ಥರ ಮಾಡಬೇಕು ಅಂತ.
ಅದು ರೋಹಿಣಿ ನಕ್ಷತ್ರ ವೃಷಭ ರಾಶಿ ಅಂತ ಇದೆಯಲ್ಲ, ಅದೆರಡಕ್ಕೂ ಏನು ಆಗೋದಿಲ್ವಾ ಹೇಗೆ?
ಯಾವುದು ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಆ್ಯಕ್ಚುಲಿ ಎರಡೂ ಸಿದ್ಲಿಂಗುದಲ್ಲ, ಒಂದು ತಂದೆದು ಒಂದು ತಾಯಿದು.
ರೋಹಿಣಿ ನಕ್ಷತ್ರ, ವೃಷಭ ರಾಶಿ.
ಅದು ಮೊದಲನೇ ಸಿನಿಮಾ ಭಾಗದಲ್ಲೇ ಇದುವೆ.
ಅಲ್ಲೇ ತೋರಿಸ್ಬಿಟ್ಟಿದ್ವಿ ಯಾವ್ದು.
ಅವೆರಡನ್ನೂ ತೆಗೆದು ನಾನು ಇಟ್ಕೊಂಡಿದ್ದೀನಿ ಅಂತ ತಮಾಷೆ ಮಾಡ್ತಾರೆ. ಆಗಲಿ sir, thank you.
Thank you.
ಮತ್ತೊಮ್ಮೆ ಕ್ಷಮೆ ಇರಲಿ, ನಿಮ್ಮನ್ನು ಕಾಯಿಸಿದ್ವಿ ಪ್ರಾರಂಭದಲ್ಲಿ, ಇನ್ಮೇಲೆ ಹಿಂಗೆ ಆಗೋದಿಲ್ಲ.